Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ನಮ್ಮ ಕಾಂಗ್ರೆಸ್ ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣವರು, ನಮ್ಮ ಆರ್ ನಾರಾಯಣಣ್ಣವರು, ಈ ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಇಲ್ಲಿ ಬುದ್ಧಿ ಮಾಧ್ಯಮ ಸ್ಕೂಲಿಗೆ ಬಂದಿದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣನವರ ಹುಟ್ಟುಹಬ್ಬ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಪ್ರತಿ ವರ್ಷನೂ ಮಾಡ್ತಾರೆ, ಎಲ್ಲರೂ ಊರುಗಳಲ್ಲೂ ಮಾಡ್ತಾರೆ, ನಮ್ಮ ಪಕ್ಷದಿಂದನೂ ಮಾಡ್ತಾರೆ. ಪ್ರತಿ ಯುವಕರು ಎಲ್ಲರೂ ಸೇರಿ ಕೊತ್ತೂರು ಮಂಜಣ್ಣನವರ ಹುಟ್ಟುಹಬ್ಬವನ್ನು ಮಾಡ್ತಿದ್ದಾರೆ. ಹುಟ್ಟುಹಬ್ಬಕ್ಕೆ ಇವತ್ತು ಏನು ಸೆಲೆಕ್ಟ್ ಮಾಡೋದು ಬೇಡ, ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆಗೆ ಹೋಗ್ಬಿಟ್ಟು ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಎಲ್ಲ ಹಣ್ಣು ಹಂಪಲು ಮತ್ತು ಬಟ್ಟೆ ಎಲ್ಲ ವಿತರಣೆ ಮಾಡಿ ನಮ್ಮ ಆರ್ ನಾರಾಯಣಣ್ಣವರು, ನಮ್ಮ ನೀಲ್ಕಂಠಣ್ಣವರು, ರಾಜೇಂದ್ರ ಗೌಡ ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಸೇರಿ ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿರೋರು, ಕೈ ಕಾಲು ಇರೋರ್ಗೆ ಮಾಡೋದಲ್ಲ ನಾವು, ಪಾಪ ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಕಾಲು ಕಾಲು ಕೈ ಇಲ್ಲದೆ ಇರೋರ್ಗೆ ಮಾಡೋದೇ ಒಳ್ಳೆ, ನಾವು ಮಾಡೋದು ಒಂದು ಪರಿಪೂರ್ಣವಾದಂತಹ ಉಪಕಾರ ಆಗುತ್ತೆ. ಅದಕ್ಕೆಲ್ಲರೂ ಹೋಗ್ಬಿಟ್ಟು ಇಲ್ಲಿ ಶಾಲೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.